ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಶಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಬ್ಬ ಜನನಾಯಕ ರೂಪುಗೊಳ್ಳೋದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜ ಪರ ಬದ್ಧತೆ, ಸಮಾಜ ಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಬ್ಬ ಜನಸೇವಕರನ್ನ, ಜನನಾಯಕರನ್ನ ತಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಈ ವಿಶೇಷ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು ಸರಡಗಿ (ಬಿ) ಗ್ರಾಮ ಪಂಚಾಯಿತಿಯ ಮಾನ್ಯ ಎರಡನೇ ಬಾರಿಗೆ ಅಧ್ಯಕ್ಷರು ಹಾಗೂ ಸುಮಾರು ಒಂದು 15 ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಈ ಭಾಗದಲ್ಲಿ ಸಕ್ರಿಯವಾಗಿ ತಮ್ಮನ್ನು ತಾವು ಸಮಾಜಮುಖಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ, ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಶ್ರೀಮಾನ್ಯ ಚಂದನ್ ಕುಮಾರ್ ಬುಳ್ಳಾ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್.
ನಮಸ್ಕಾರ ಸರ್.
ಮೊದಲನೇದಾಗಿ ತಮ್ಮ ಒಂದು ರಾಜಕೀಯ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚಂದನ ಕುಮಾರ್ ಅಂತೇಳಿ, ಬಾಬು ಬುಳ್ಳ ಸರಡಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೇನೆ. ಮತ್ತು ಸರ್, ನಾವು
ಈ ರಾಜಕೀಯ ರಂಗಕ್ಕೆ ತಾವು ಬರಬೇಕಾದ್ರೆ ಕಾರಣ ಮತ್ತೆ ಪ್ರೇರಣೆ ಏನು ಸರ್? ಸ್ವಲ್ಪ ಸವಿಸ್ತಾರವಾಗಿ ಮಾತಾಡಿ.
ರಾಜಕೀಯ ಬರ್ಬೇಕಂದ್ರೆ ಜನ ಸೇವೆ ಮಾಡ್ಬೇಕಂತ ಬಂದಿದ್ದೆ ಸರ್.
ಹ್ಮ್ ಹ್ಮ್
ಕೆಲವು ವರ್ಷಗಳಿಂದ ನಾವು ಎಲ್ಲ ಮಾಡ್ಕೊತಾನೆ ಇದ್ವಿ ಕೆಲಸ, Social Worker, ಸಮಾಜ ಸೇವೆ ಮಾಡ್ತಾಯಿದ್ದು.
ಹ್ಮ್ ಹ್ಮ್
ಎಲ್ಲರೂ ಜನ ಆಶೀರ್ವಾದ ಮಾಡಿದ್ರು, ಎಲೆಕ್ಷನ್ ಆರ್ಸ್ ತಂದರು.
ಹ್ಮ್
ಜನ ಹಂಗೆ ಕಂಟಿನ್ಯೂ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಅವ್ರದ್ದೇನಾದ್ರು ಸ್ವಲ್ಪ ಕೆಲಸ ಕಾರ್ಯಗಳ ಸ್ಪಂದನೆ ನಮ್ಮಲ್ಲಿರುವಂಥದ್ದೊಂದು ಮೂಲಭೂತ ಅಂದರೆ ನಾವು ಚರಂಡಿ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಆಮೇಲೆ ವಿದ್ಯುತ್ ದೀಪಗಳಾಗಿರ್ಬೋದು, ಕುಡಿಯುವ ನೀರು ಸ್ವಚ್ಛತೆ ಆಗಿರ್ಬೋದು, ಇವೆಲ್ಲನೂ ಮಾಡ್ಕೊಂಡು ಹೊಂಟೀವಿ ಸರ್. ಎಲ್ಲರಿಗೆ ಅನುಕೂಲ ಏನಿದೆ ಎಲ್ಲ ಕಷ್ಟ ದುಃಖಗಳಲ್ಲಿ ಪಾಲ್ಗೊಳ ಆಗ್ತೀವಿ.
ಹ್ಮ್ ಹ್ಮ್.
ಇದೇ ರೀತಿ ಮುಂದುವರ್ಸ್ಕೊತ ಬಂದೀವಿ ಸರ್. ಅದೇ ಜನ ನಮ್ಮನ್ನು ಆಶೀರ್ವಾದ ಮಾಡ್ಯಾರ. ಮುಂದೆ ಹೇಗೆ ಕಂಟಿನ್ಯೂ ಇದ್ದರೆ ನಡೀತೆ ಸರ್. ನೋಡೋಣ ಏನಾಗುತ್ತೆ ಅಂತೇಳಿ.
ಈಗ ನೀವು ಬರೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ರಾಜಕೀಯದಲ್ಲಿದ್ದರು ಅಥವಾ ರಾಜಕೀಯ ನಿಮ್ಮಿಂದ ಶುರುವಾಯಿತು, ಹೇಗಾಯ್ತು ಸರ್?
ಹಾಂ ಹಾಂ ಸರ್, ನಾವು ಬರೋಕ್ಕಿಂತ ಮೊದಲು ನಮ್ಮ ಅಣ್ಣವರು ತಾಲೂಕು ಪಂಚಾಯತಿ ಉಪಾಧ್ಯಕ್ಷರಿದ್ದರು.
ಹ್ಮ್ ಹ್ಮ್
ಅವರು ಜನರ ಆಶೀರ್ವಾದ ಮಾಡಿ ಅವ್ರನ್ನ ಆರಿಸಿ ಕಳಿಸಿ ಅವರು ಸೇವೆ ಮಾಡಿದರು. ಇನ್ನಿತರ ಅವರು ನಮಗನ್ನು ಆಶೀರ್ವಾದ ಮಾಡಿ ನಮ್ಮ ಈ ಪೀಳಿಗೆ ನಮಗೆ ಸೇವೆ ಮಾಡೋಕೆ ನಮ್ಮನ್ನು ಆರಿಸ್ಕೊಂಡು ಬಿಟ್ಟಿದ್ರು ಸರ್ ಕೆಲಸ ಮಾಡೋಕ್ಕೆ.
ಎರಡೆರಡು ಬಾರಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿದ್ರಿ, ಏನ್ ಅನ್ನಿಸ್ತದೆ? ಖುಷಿ ಆಗ್ತದ? ಈ ಜನರದು ಯಾವ ರೀತಿ ಅವರ ಒಂದು ಋಣವನ್ನ ತೀರಿಸ್ಬೇಕಂತ ಹೇಳಿ ಒಂದು ಯೋಜನೆ?
ಖುಷಿ ಖುಷಿ ಹಾಂ ಸರ್, ಖುಷಿ ಆಗುತ್ತೆ. ಜನರ ಋಣ ಅನ್ನೋರ ಕಷ್ಟಗಳು ಎಂಥ ಕೆಲಸ ಇದ್ದರೆ ಎಲ್ಲ ರೀತಿಯಲ್ಲಿ ಅನುಕೂಲ ಖುಷಿ ಆಗುತ್ತೆ. ಆಮೇಲೆ ಕೆಲವೊಂದು ಉದ್ಯೋಗಗಳು, ಕೆಲವೊಂದು ಎಲ್ಲೇ ಜಾಬ್ಗಳು ನಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡಿ ಅವರಿಗೆ ನೌಕರಿಗಳು ಹಚ್ಚಿಸ್ಕೊಟ್ಟಿದ್ದೆ ಸರ್.
ಹ್ಮ್ ಹ್ಮ್
ಪಂಚಾಯತಿ ಫಸ್ಟ್ ನಮ್ಮ ಕೈ ಮೇಲೆ ಉದ್ಘಾಟನೆ ಆಯಿತು.
ಹ್ಮ್
ನಮ್ಮಲ್ಲಿ ಸಿಬ್ಬಂದಿ ತೊಗೋಬೇಕಾದ್ರೆ ನಾವು ಒಳ್ಳೆಯ ಕೆಲಸಗಳು ಮಾಡೋರು ಸಿಬ್ಬಂದಿಗಳು ತೊಗೊಂಡೀವಿ. ಆಮೇಲೆ ಅಂಗನವಾಡಿ ಇವೆಲ್ಲ ಆಶಾ ಕಾರ್ಯಕರ್ತರು ಇವೆಲ್ಲ ಕೆಲಸ ಮಾಡೋರಿಗೆ ನೋಡಿ ಒಳ್ಳೆಯ ರೀತಿಯಿಂದ ಅವರಿಗೆ ಅನುಕೂಲ ಮಾಡಿಕೊಟ್ಟಿವಿ.
ಹ್ಮ್.
ಜನ ಬದುಕ್ತಾ ಇದ್ದಾರೆ. ನಾವು ಸಹ ಮುಂದೆ ಏನು ಅನುಕೂಲ ಇದ್ದರೆ ಜನರ ಸೇವೆ ಮಾಡ್ತಾ ಹೋಗ್ತೀವಿ ಸರ್.
ಸರ್, ಈಗ ತಾವು ಮೊದಲನೇ ಬಾರಿ ಏನು ಅಧ್ಯಕ್ಷರಾಗಿದ್ರಿ, ತಾವು ಹೇಳಿದ್ರಿ ತಮ್ಮ ನೇತೃತ್ವದಲ್ಲಿ ಪಂಚಾಯತಿ ಉದ್ಘಾಟನೆ ಆಯಿತು ಅಂತ ಹೇಳಿ.
ಹಾಂ
ಆ ಸಂದರ್ಭದಲ್ಲಿ ಒಂದು ಕುಡಿಯುವ ನೀರು ಅಥವಾ ಏನೇನು ಕೆಲಸ ಕಾರ್ಯಗಳು ಆವಾಗಿನ ಅವಧಿಯಲ್ಲಿ ಆಯಿತು?
ಅವಾಗ ನಮ್ಮ ಊರಿಗೆ ಮೊದಲೇ ನಿರಂತರ ಜ್ಯೋತಿ ಇದ್ದಿಲ್ಲ ಸರ್.
ಹ್ಮ್ ಹ್ಮ್
ಕರೆಂಟ್, ವಿದ್ಯುತ್ ಕರೆಂಟ್ ಸಮಸ್ಯೆ ಇತ್ತು.
ಹ್ಮ್
24 ಗಂಟೆ ಸಮಸ್ಯೆ ವಿದ್ಯುತ್ ನಿರಂತರ ಜ್ಯೋತಿ ಮಾಡಿಸ್ಕೊಟ್ಟು 24 ಗಂಟೆ ಕರೆಂಟ್ ನಾವು ಅನುಕೂಲ ಮಾಡಿಕೊಟ್ಟೆವು.
ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲಿ ಒಂದೇ ಬೋರ್ಲ್ ಇತ್ತು ಸರ್. ನೀರು 6 ಗಂಟೆನೇ ಬರ್ತಿತ್ತು.
ಹ್ಮ್ ಹ್ಮ್
ಸೊ ಇನ್ನೊಂದು ಬೋರ್ ಇಳಿಸಿ 2 ಪೈಪ್ಲೈನ್ ಮಾಡಿ 24 ಅವರ್ಸ್ ನೀರು ನಮ್ಮನ್ನು ಊರಿಗೆ ಸಬ್ಸೆಂಟ್ ಅಂದರೆ ಎಲ್ಲರಿಗೆ ಅನುಕೂಲವಾಗಿ ಮಾಡಿಕೊಟ್ಟಿವಿ ಸರ್.
ಹ್ಮ್.
ಎಲ್ಲ ಏನಿದ್ದು ಕೆಲಸಗಳು ಮನೆ ಕೆಲಸಗಳು ಮಾಡಿದ್ದೆ ಸರ್.
ಈ ಎರಡು ಮಹತ್ವದ ಕೆಲಸಗಳು ಆಯಿತು. ಈ ಎರಡನೇ ಅವಧಿಯಲ್ಲಿ ಈಗ ಒಂದು ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಜಲಜೀವನ್ ಮಿಷನ್ ಅನ್ನೋದು ಈಗಾಗಲೇ ತಮ್ಮ ಗ್ರಾಮ ಪಂಚಾಯತಿ ಅಥವಾ ಎಲ್ಲ ಹಳ್ಳಿಗಳಲ್ಲಿ ಪ್ರಗತಿಯಲ್ಲಿ ಇದೆ ಅಥವಾ ಹೇಗೆ ಸರ್ ಅದು?
ಸರ್, ನಮ್ಮಲ್ಲಿ ಜಲಜೀವನ್ ಮಿಷನ್ ಅದು ಆಲ್ರೆಡಿ 3 ಹಳ್ಳಿದಾಗ ಮುಗ್ದದ ಸರ್.
ಹ್ಮ್ ಹ್ಮ್
ನಮ್ಮಲ್ಲಿ ಟೆಂಡರ್ ಆಗಿದೆ. ಟೆಂಡರ್ ಆಗಿ 2 ಸಲ ಕ್ಯಾನ್ಸಲ್ ಆಯ್ತು, ಅದಕ್ಕೆ ಪ್ರೊಸೀಜರ್ ಲೇಟ್ ಆಗ್ಯದ.
ಹ್ಮ್
ಇವಾಗ ಟೆಂಡರ್ ಆಗಿದೆ ಸರ್, ಈ ಕೆಲಸ ಚಾಲೂ ಮಾಡಬೇಕು.
ಹ್ಮ್
ಅದೊಂದಾದರೆ 4 ನಮ್ಮ ಪಂಚಾಯತಿ ವೈಸ್ ಎಲ್ಲ ಕೆಲಸ ಮುಗ್ದಂಗೆ ಆಗ್ತದೆ ಸರ್.
ಹ್ಮ್ ಹ್ಮ್.
ನಡೆದ ನಮ್ಮೂರು ಒಂದು ಸ್ಟಡಿಗೆ ಒಂದು ಆಯ್ತಂದರೆ ಕಂಪ್ಲೀಟ್ ಆಗಿಬಿಡುತ್ತೆ.
ಯಾವುದೇ ಒಂದು ಗ್ರಾಮ ಅಭಿವೃದ್ಧಿ ಆಗಿದೆ ಅಂತಂದ್ರೆ ಅಲ್ಲಿ ಸ್ವಚ್ಛತೆ ನೋಡಿ ಹೇಳ್ಬೋದು ನಾವು ಗ್ರಾಮ ಅಭಿವೃದ್ಧಿ ಇದೆ ಅಂತೇಳಿ.
ಹೌದು ಸರ್.
ಸ್ವಚ್ಛತೆ ವಿಚಾರವಾಗಿ ಪಂಚಾಯತಿ ಕಡೆಯಿಂದ ಯಾವ ರೀತಿ ಸಿಬ್ಬಂದಿಗಳು ನೇಮಕ ಮಾಡಿದಿರಿ, ಮತ್ತೆ ಡೈಲಿ ಬೆಳಗ್ಗೆ ಎಲ್ಲ ಒಂದು ವಾರ್ಡ್ಗಳಲ್ಲಿ ಹೋಗಿ ಅಲ್ಲಿಂದ ಕಸ ವಿಲೇವಾರಿ ತಗೊಂಡು ಅದನ್ನ ಕಸ ವಿಲೇವಾರಿ ಘಟಕಕ್ಕೆ ಹಾಕುವಂಥದ್ದು, ಅದರದ್ದು ಜೊತೆಗೆ ಈ ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕ ಏನಾದರೂ ನಿರ್ಮಾಣ ಮಾಡಿದಿರಾ?
ಹಾಂ ಸರ್. ಇಲ್ಲ ಸರ್, ಅದು ನಮ್ಮಲ್ಲಿ ಜಾಗ ಸಮಸ್ಯೆ ಇದ್ದ ಸಲ್ಯಾಕ, ಅದು ಸರ್ಕಾರ ಜಾಗ ಇರಲ್ಲ ಸಲ ಸ್ವಲ್ಪ ಸಮಸ್ಯೆ ಆಗಿದೆ ಸರ್.
ಹ್ಮ್ ಹ್ಮ್
ಅದು ಆಲ್ರೆಡಿ ನಾವು ಕೊಟ್ಟಿದ್ದೇವೆ ಲೆಟ್ರ್ ಒಂದು, ಸರ್ಕಾರಿ ಜಾಗ ನಮ್ಮ ಹುಡುಗ ಕೊಟ್ಟು ಅದೊಂದು ಘನತ್ಯಾಜ್ಯ ಘಟಕಕ್ಕೆ ಕಟ್ಟಿಸ್ಬೇಕಂತೇಳಿ ಸರ್ಕಾರ ನಮ್ಮ ಹೇಗೆ ಇದು ತಹಸೀಲ್ದಾರ್ ಕೊಟ್ಟಿದ್ದೆ ಸರ್, ಅವ್ರಿಗೆ ಕೊಟ್ಟಿದ್ದೆವು.
ಹ್ಮ್ ಹ್ಮ್
ಅದು ಅನುಕೂಲ ಆಗಿ ನೋಡೋಣ, ಅದು ಕೊಡ್ತೀನಿ ಅಂದ್ರೆ ಬಂದ ಮ್ಯಾಕೆ ನಾವು ಅದೊಂದು ರೆಡಿ ಪ್ರೋತ್ಸಾಹ ಕಟ್ಟಿಸ್ಕೊಡ್ತೀವಿ ಸರ್ ಎಲ್ಲ ತ್ಯಾಜ್ಯ ವಿಲೇವಾರಿ. ಆಮೇಲೆ ಅದೇನು ಸಿಬ್ಬಂದಿ ಸ್ವಚ್ಛತೆ, ಅದು ಸ್ವಚ್ಛ ನಾಲಿ ಬಳಿಯೋರು ಇದ್ದಾರೆ ಸರ್, ಪಂಚಾಯತಿ ಕಸ ಹೊಡೆಯೋರು ಇದ್ದಾರೆ.
ಹ್ಮ್ ಹ್ಮ್
ಒಂದು ಎಲ್ಲ ಏನಿದ್ರು ಭೀ ಸಮಸ್ಯೆ ಬಂದು ಹೇಳ್ತಾರೆ ಜನ, ಅದು ಬಗೆಹರಿಸ್ತೀವಿ ಸರ್.
ಹ್ಮ್ ಹ್ಮ್. ಈಗ ಯಾವುದೇ ಒಬ್ಬ ವ್ಯಕ್ತಿ ಉನ್ನತೀಕರಣ ಆಗ್ಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅಂತ ಒಂದು ಸಂದರ್ಭದಲ್ಲಿ ತಮ್ಮ ಪಂಚಾಯಿತಿಯಲ್ಲಿ ಬರುವಂತ ಅಂಗನವಾಡಿಗಳಿಗೆ, ಪ್ರಾಥಮಿಕ ಶಾಲೆಗಳಿಗೆ, ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಪಂಚಾಯಿತಿಯಿಂದ ಅವರಿಗೆ ಆಟದ ಮೈದಾನ, ಮೂಲಭೂತ ಸೌಕರ್ಯಗಳು, ಈ ರೀತಿ ವ್ಯವಸ್ಥೆಗಳು ತಾವು ಕೊಟ್ಟಿದ್ದಿದೆಯಾ?
ಕೊಟ್ಟಿದೆ ಸರ್.
ಹ್ಮ್
ನಮ್ಮಲ್ಲಿ ಮೊದಲನೇದಾಗಿ ಅಂಗನವಾಡಿಗೆ ಮಕ್ಕಳಿಗೆ ಆಟೋ ಸಾಮಾನು, ಆಮೇಲೆ ಅದು ಬಿಲ್ಡಿಂಗ್ ಡೆವಲಪ್ಮೆಂಟ್ ಕಲರ್ ಆಗಲಿ, ಲೈಟ್ ಆಗಲಿ, ನೀರಿನ ಸಮಸ್ಯೆ ಆಗಲಿ, ಶೌಚಾಲಯ ಆಗಲಿ, ಎಲ್ಲ ರೀತಿಲಿ ಏನು ನಮಗೇನು ಬೇಡಿಕೆ ಇಟ್ಟಿದ್ದಾರೆ ಎಲ್ಲ ಅವ್ರಿಗೆ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಆಮೇಲೆ ಸ್ಕೂಲ್ಗಳಿಗೆ ಸರ್, ನಮ್ಮ ಇವಾಗ UKG LKG ನಮ್ಮಲ್ಲಿ ಇವಾಗಿನ ಪ್ರಾರಂಭ ಮಾಡಿಸಿದೆ.
ಹ್ಮ್
ML ಸಾಹೇಬರು ಮೊನ್ನೆ ML ಸಾಹೇಬರು ಭೇಟಿಯಾಗಿ ಅವರು ಲೆಟ್ರ್ ಕೊಟ್ಟು ನಮ್ಮ ಊರು ಆಯ್ಕೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಯ್ಕೆ ಮಾಡಿ ಅದೊಂದು ನಮಗೆ UKG LKG ನಡೆದ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ಕೂಲ್ಗೆ ಹೋಗ್ತೀವಿ, ಎಲ್ಲ ಸ್ಟಾಫ ಟೀಚರ್ಗಳಿಗೆಲ್ಲ ನಾವು ಭೇಟಿ ಆಗ್ತೀವಿ 2 ದಿವ್ಸಕ್ಕೊಮ್ಮೆ. ಹುಡುಗರು ಒಳ್ಳೆ ರೀತಿ ಕಲಿಸ್ತಿದ್ದಾರೆ ಸರ್. ಅಂದ್ರೆ ಸ್ವಲ್ಪ ತೊಂದರೆ ಇದೆ ನಾ ಸ್ಕೂಲ್ ಒಳಗೆ ಮಕ್ಕಳದ್ದು, ಜಾಸ್ತಿ ಮಕ್ಕಳು ಶಾಲೆಗೆ ಬರಲ್ಲ.
ಹ್ಮ್.
ಹೇಳ್ತೀವಿ ತಂದೆ ತಾಯಿಗೆ ಹೇಳಿ ಕಳಿಸ್ತೀವಿ ಸರ್. ನಡೆದ ಸರ್ ಅವರು ಎಲ್ಲ ಉನ್ನತ ಶಿಕ್ಷಣಕ್ಕಾಗಿ ಏನು ಬೇಕೋ ಅದು ನಾವು ಊರಲ್ಲಿ ಮಾಡ್ತಾ ಇದ್ದೀವಿ ಸರ್.
ಈ ರಾಜಕೀಯಕ್ಕೆ ಬಂದ ನಂತರ ಸಾಕಷ್ಟು ಆರೋಪಗಳು ಇರ್ತದೆ, ಪ್ರತ್ಯಾರೋಪಗಳು, ಇದು ರಾಜಕೀಯದಲ್ಲಿ ಸಹಜವಾಗಿ ಇರುವಂಥದ್ದು.
ಹೌದು ಸರ್.
ಇನ್ನೊಂದು ಅದರ ಜೊತೆಗೆ ಈಗ ಗ್ರಾಮೀಣ ಭಾಗದಲ್ಲಿ ಜನ ಡೈಲಿ ಬಂದು ನಿಮ್ಮನ್ನ ಕೆಲಸಗಳು ಕೇಳ್ತಾರೆ, ಅದು ಮಾಡ್ಕೊಡಿ ಇದು ಮಾಡ್ಕೊಡಿ, ಬೈಯೋದಾದ್ರೂ ನಿಮ್ಮನ್ನ ಬೈತಾರೆ.
ಹಾಂ
ಅದನ್ನ ಯಾವ ರೀತಿ ಸಕಾರಾತ್ಮಕವಾಗಿ ಯಾವ ರೀತಿ ನೋಡ್ತೀರಿ ನೀವು?
ಸರ್, ನಾವು ಒಳ್ಳೇದು ಮಾಡೋದು ಜನ ಬೈತಾರೆ, ಕೆಟ್ಟದ್ದು ಮಾಡಿದ್ರು ಬೈತಾರೆ. ಅದು ಕೆಟ್ಟದ್ರೆ ಮಾಡೋಕೆ ಹೋಗಲ್ಲ.
ಹ್ಮ್
ಆದಷ್ಟು ನಮ್ಮ ಕೈಲಿ ಒಳ್ಳೇದು ಮಾಡ್ತೀವಿ. ಜನ ಬೈತಾರೆ ಸರ್, ಒಳ್ಳೇದು ಮಾಡಿದ್ರೆ ಅಂತಾರೆ. ಅವ್ರು ಏನು ತಿಳಿಲಾರ್ದು ಬಂದು ಹೇಳ್ತಾರೆ, ಬೈತ. ಆದರೂ ಸಂಭಾಳ್ಸ್ಕೊಂಡು ಹೇಳಿ ಮಾಡಿ ಅವರಿಗೆ ಏನದ ಸಮಸ್ಯೆ, ಕೂಡ್ರಪ್ಪ ಮಾಡೋಣ, ಇವತ್ತಲ್ಲೇ ನಾಳೆನೇ ಮಾಡೋಣ ಅಂಥೇಳಿ ಸಂಭಾಳ್ಸಿ ಅವ್ರ ಕೆಲಸ ಮಾಡಿಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಮುಂದಿನ ದಿನಗಳಲ್ಲಿ ಸಕ್ರಿಯ ರಾಜಕಾರಣದಲ್ಲಿ ಮುಂದುವರಿಬೇಕು ಅಂತ ಹಿಂಗೇನಾದ್ರೂ ನಿಮ್ಗೆ ಆಸೆ ಇದೆಯಾ?
ಇಲ್ಲ ಸರ್, ಸಾಕಾಗಿದೆ ನಮಗೆ, 30 ಆಯಿತು.
ಹ್ಮ್ ಹ್ಮ್.
ನೋಡೋಣ, ಅವಕಾಶ ಮತ್ತೊಬ್ಬರಿಗೆ ಮಾಡಿಕೊಡೋಣ.
ಹಾ ಹಾ.
ಮತ್ತು ಯಾರಾದ್ರು ಹೆಂಗೆ ಹುಡುಗರು ಸಣ್ಣವ್ರು ಇದ್ದರೆ ಯಾರಿಗಾರೆ ಉದ್ಯೋಗ ಮಾಡಿಸ್ಬೋದು.
ಜಿಲ್ಲಾ ಪಂಚಾಯತಿಗಳಲ್ಲಿ ಸ್ಪರ್ಧೆ ಏನಾದರೂ ಮಾಡಬೇಕು ಅಂತ ಹಿಂಗೇನಾದರೂ ಆಸೆ ಇದೆಯಾ?
ಏ ಇಲ್ಲ ಇಲ್ಲ ಸರ್, ಏನು ಅವಕಾಶ ಏನು ಸಿಕ್ಕರೆ ನೋಡೋಣ ಸರ್, ಇಲ್ಲಾಂದರೆ ಇಲ್ಲ, ಅವತ್ತು ಆಗಲ್ಲ.
ಹ್ಮ್ ಹ್ಮ್.
ಓಕೆ.
ಈಗ ಗ್ರಾಮೀಣ ಭಾಗದಲ್ಲಿ ಪಂಚಾಯತಿ ವ್ಯವಸ್ಥೆಯಲ್ಲಿ ಪಕ್ಷಪಾತಗಳು ಬರೋದಿಲ್ಲ ಪಂಚಾಯತಿಗೆ. ಅಂತ ಒಂದು ಸಂದರ್ಭದಲ್ಲಿ ಎಲ್ಲಾ ಜನರನ್ನ ಒಗ್ಗೂಡಿಸ್ಕೊಂಡು ಯಾವ ರೀತಿ ಮುಂದೆ ತಗೊಂಡು ಹೋಗ್ತೀರಿ?
ಅಂದರೆ ಎಲ್ಲ ಜನರು ಎಲ್ಲ ಮೆಂಬರ್ಶಿಪ್ಪಲ್ಲಿ ಹೊರಗಿನ ಜನ ಅಲ್ಲಿ ಕೂಡ್ಸಿ ಅವ್ರ ಸಮಸ್ಯೆಗಳು ಬಗೆಹರಿಸ್ಕೊಂಡು ಹೋಗ್ತೀವಿ ಸರ್.
ಹ್ಮ್ ಹ್ಮ್
ಹಿಂಗೆ ಬರ್ತಾರೆ ಬರ್ತಾರೆ, ಸಂಭಾಳ್ಸ್ಕೊಂಡು ಎಲ್ಲರಿಗೆ ಸಂಭಾಳ್ಸ್ಕೊಂಡು ಹೋಗ್ಬೇಕಾಗ್ತದೆ.
ಹ್ಮ್ ಹ್ಮ್
ಪಂಚಾಯ್ತಿ ಅಂದ್ಮ್ಯಾಕೆ ಈಗ ಒಂದು ಊರು ನಾಲ್ಕು ಊರು ಇರ್ತದೆ, ನಾಲ್ಕು ಊರು ಜನ ಬರ್ತದೆ.
ಹ್ಮ್
ಎಲ್ಲರಿಗೆ ಹೇಳ್ಬೇಕಲ್ಲ ಸರ್, ಎಲ್ಲರಿಗೆ ಮಾತಾಡಬೇಕು.
ಸಂಭಾಳಿಸ್ಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು, ಅವ್ರ ಸ್ಪಂದನೆ ಊರಿಗೆ ಹೋಗಿ ವಿಸಿಟ್ ಮಾಡಿ ಏನೇ ಸಮಸ್ಯೆ ಅದ ಕೇಳಿ ಬಗೆಹರಿಸಿ ಮಾತಾಡಿ ಸಮಸ್ಯೆ ಬಗೆಹರಿಸ್ತೀವಿ ಸರ್.
ಹ್ಮ್ ಹ್ಮ್ ಈ ಎರಡು ಅವಧಿಯಲ್ಲಿ ನೀವು ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಈಗಿನ ಯುವಕರು ಏನಿದ್ದಾರೆ, ಯುವಕರು ಕೂಡ ರಾಜಕೀಯದಲ್ಲಿ ಬರಬೇಕು, ಅವರು ರಾಜಕೀಯದಲ್ಲಿ ಮುಂದುವರಿಬೇಕು ಅನ್ನೋದು ಒಂದು ಅಭಿಲಾಷೆ ತಮಗಿದೆ.
ಹೌದು, ಮುಂದುವರಿಬೇಕು.
ಮತ್ತೆ ಆ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನಗಳು ಮಾಡಿದಿರಿ ನೀವು?
ಹಾಂ ಸರ್, ಮಾಡ್ತಾಯಿದ್ದೀವಿ ರೀ. ಯಾರು ಹೆಂಗೆ ಹುಡುಗರು ಯಾರು ಕೆಲಸ ಮಾಡ್ತಾರೆ, ಸಮಾಜ ಸೇವೆ ಮಾಡ್ತಾರೆ ಅಂತ ನೋಡಿ ಮುಂದಿನ ದಿನಮಾನಗಳಲ್ಲಿ ಬರುವಂಥ ಪಂಚಾಯತಿ ಆಗಲಿ, ತಾಲೂಕು ಪಂಚಾಯತಿ ಆಗಲಿ ಒಳ್ಳೆಯ ನೋಡಿ ನಮ್ಮ ಕಡೆಯಿಂದ ಎಲ್ಲ ಜನರ ಹೆಲ್ಪ್ ಮಾಡಿ ಆರಿಸಿ ತರ್ಬೇಕಂತ ನಮ್ಮದು ಅಭಿಪ್ರಾಯ ಇದೆ.
ಹ್ಮ್ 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 ನಿಮ್ದು ಅಭಿಪ್ರಾಯ ಇದೆ.
ಹಾಂ ಸರ್,
ಖಂಡಿತ ಸರ್, ಇಷ್ಟೊತ್ತು ತಮ್ಮ ರಾಜಕೀಯ ಒಂದು ವಿಚಾರಧಾರೆಗಳು ನಮ್ಗೆ ಹೇಳಿದ್ರಿ. ಕೊನೆಯದಾಗಿ ಈಗ ಕೆಲವೇ ಒಂದು ಸ್ವಲ್ಪ ದಿನಗಳು ತಮ್ಮ ಅವಧಿ ಉಳಿದಿದೆ. ಆ ಅವಧಿಯಲ್ಲಿ ಮುಖ್ಯವಾಗಿ ಈ ಗ್ರಾಮಕ್ಕೆ ಏನೋ ಒಂದು ಕೆಲಸ ಆಗಲೇಬೇಕು ಅಂತ ಹಿಂಗೇನಾದ್ರೂ ಏನು ಮನಸ್ಸಿನಲ್ಲಿರುವಂಥ ಕೆಲಸ ಅಥವಾ ಪಣ ತೊಟ್ಟಿರುವಂಥದ್ದು ಏನಿದೆ?
ನಮ್ಮಲ್ಲಿ ಆಲ್ಮೋಸ್ಟ್ ಆಗಿದೆ ಸರ್. ಇನ್ನು ಏನು ಜನರ ಬೇಡಿಕೆ ಇದ್ದರೆ ಆಲ್ಮೋಸ್ಟ್ ಮಾಡಿಕೊಡ್ತೀವಿ ಸರ್.
ಹ್ಮ್ ಹ್ಮ್
ನಮ್ಮದೊಂದು ಪಂಚಾಯತಿ ಕಟ್ಟೋದೊಂದು ಬೇಡಿಕೆ ಇದೆ.
ಹ್ಮ್
ಒಬ್ಬರು ದೇಣಿಗಾಗಿ 2 ಪ್ಲಾಟ್ ಜಾಗ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ಸಾಹೇಬ್ರು 20 ಲಕ್ಷನೇ ಇದೆ ನಮ್ಮ ಪಂಚಾಯತಿ ಒಳಗೆ.
ಹ್ಮ್ ಹ್ಮ್
ಸಾಹೇಬ್ರು ML ಸಾಹೇಬ್ರಿಗೆ ಹೇಳಿ ಒಂದು 30 ಲಕ್ಷ ಕೊಡ್ರಿ, ನಾವು ಹೊಸ ಪಂಚಾಯತಿ ಕಟ್ತೀವಿ ಅಂತೇಳಿ ಬೇಡಿಕೆ ಇಟ್ಟಿದ್ದೀವಿ. ಅವರು ಸ್ಪಂದನೆ ಮಾಡ್ಯಾರ.
ಹ್ಮ್
ಅದೊಂದು ನಾವು ಉದ್ಘಾಟನೆ ಇದು ಗುದ್ಲಿ ಪೂಜೆ ಮಾಡಿ ಬಿಟ್ಟು ಅಂದ್ರೆ ಮುಂದೆ ಕಟ್ತಾರೆ ಸರ್. ಮುಂದಿದ್ದವ್ರು ಮುಂದೆ ಮತ್ತೊಂದು ರೆಡಿ ಮಾಡ್ಕೊಂಡು ಹೋಗ್ತಾರೆ ಅಂತ ನಮ್ಮ ಅಭಿಪ್ರಾಯ.
ನಿಮ್ದೊಂದು ಉದ್ದೇಶ ಇದೆ.
ಹೌದು ಹೌದು ಉದ್ದೇಶ ಅದು.
ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಳ್ಳೋದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು ಸರಡಗಿ (ಬಿ) ಗ್ರಾಮ ಪಂಚಾಯತಿ ಮಾನ್ಯ ಅಧ್ಯಕ್ಷರವರ ಮಾತುಗಳನ್ನ. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.